ನೀವ್ ನೋಡ್ತಾ ಇದ್ದೀರಾ star of karnataka news, ನೇರ ನುಡಿ, ಸಮಾಜಮುಖಿ. ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ದೂದ್ ನಾನಾ ಮುಹಿಬ್ಬಿನ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನೂತನ ಆಂಬ್ಯುಲೆನ್ಸ್ ಲೋಕಾರ್ಪಣೆ ಮತ್ತು ಮಾದಕ ವಸ್ತು ಆಂದೋಲನ ಹಾಗೂ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ನೇತೃತ್ವವನ್ನು ಎನ್ಪಿಎಂ ಜೈನುಲ್ ಅಬಿದ್ ತಂಬಲ್ ತುಗ್ಗಲಡ್ಕ, ಉದ್ಘಾಟನೆಯನ್ನ ಸೈಯದ್ ಅಮೀರ್ ತಂಬಲ್ ಕಿನ್ಯ ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಇಸ್ಮಾಯಿಲ್ ಆಡೂರ್ ಅವರು ವಹಿಸಿದ್ದರು. ಮುಸ್ತಾಕ್ ಅಹಮದ್ ಶಿರಹಟ್ಟಿ ಸ್ವಾಗತ ಕೋರಿದರು. ಕರವೇ ಸ್ವಾಭಿಮಾನಿ ಜಿಲ್ಲಾಧ್ಯಕ್ಷರಾದ ಶರಣು ಗೋಡಿಯವರು ನಿರೂಪಿಸಿದರು. ಈ ವೇಳೆ ಮಾಜಿ ಶಾಸಕರಾದ ಜಿಎಸ್ ಗಡ್ಡದೇವರಮಠ, ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ಯಲ್ಲವ್ವ ದುರ್ಗಣ್ಣವರ್, ಉಪಾಧ್ಯಕ್ಷರಾದ ಫಿರ್ದೋಶ್ ಆಡೂರ್, ಸುಲೇಮಾನ್ ಕಣಕೆ, ದಾದಾಪೀರ ಮುಚ್ಚಾಲೆ, ಎಂಐ ಮುಳುಗುಂದ್, ಮುಕ್ತಿಯಾರ್ ಅಹಮದ್ ಗದಗ್, ವಿಜಯ್ ಕರಡಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.